ಅಣ್ಣ ಅಣ್ಣ
ಅಣ್ಣ ಅಣ್ಣ
ಏಯ್ ಏನ್ರಲ್ಲ ಅದ?
ಅಣ್ಣ ಅಣ್ಣ, ರಾಯ ನಮ್ಮ ಹುಡುಗರು ಹೊಡೆದಣ್ಣ.
ಬಾಣ ಹೋಗ. ಏಯ್, ಸಿಂಹ ಮನ್ಯಾಗ ಸೈಲೆಂಟ್ ಆಗಿ ಕುಂತೈತೆ ಅಂತಂದ್ರ ನಾಯಿ ನರಿ ಕ್ರಿಮಿ ಕೀಟಗಳೆಲ್ಲ ಜಿಗದಾಡತ್ತಾವು.
ಒಂದ್ ಸಲ ನೋಡಿ, ಎರಡ್ ಸಲ ನೋಡಿ, ಈಗ ಮೂರನೇ ಸಲ ಬಾ ಬದ್ಮಾಸ್ ಮಾರ.
ಬಾಳ್ ಹೊಡೆದ್ರಣ್ಣ, ಬಾ ಬಂದ್ಬಿಡು ಅಣ್ಣ.
ಕುಡಿಬೇಕ ಇವತ್ತ ರಕ್ತ ಒಬ್ಬೊಬ್ರದ ಕುಡಿಬೇಕ. ನಡ್ರಿ ಅವನ ಓನ ಹೋಗುನು ಇವತ್ತ. ತೆಗೀರಿ ಗಾಡಿ. ಏಯ್, ಏನ್ ಮಾಡಕತ್ತೀಯ?
ಇದೇನ ವೈಟ್ ಕಲರ್ ಹಂಗೈತ್ಲ, ಇದೆಲ್ಲ ಕೆಂಪ್ ಕಲರ್ ಆಗ್ಬೇಕು. ನಡಿ, ಅವ್ನ ಅವನು ಹೋಗುನು.
ಏ, ಅವ್ನ್ ಹೇಳೋ ಸ್ವಲ್ಪ.
ಏಯ್, ಅದೇನು ಬೇಡ ಬಾರ್ಲಿ, ಇದು ತೋಳಲ್ಲ ಕೊಲೆ. ಅವ್ರನ್ನೆಲ್ಲ ನಾನು ಒಬ್ನೇ ನೋಡ್ಕೊತೀನಿ ಬಾರ್ಲ. ಹಿಂಗ ಅಂದ್ಯಾನ? ಆಯ್ತು ಹಂಗಾರ ಕೈಲೇನ ನೋಡ್ಕೊಂಡ್ ಅವ್ರನ್ನ. ನಡಿ
ನಡ್ರಿ.
ನಮ್ಮ ಅಣ್ಣನ ಹೆಸರು ಕೇಳ್ರ ಅಂಜ್ ಹುಚ್ಚೋಕತ್ತಾರ ಅವ್ರು, ಎಟ್ ಮಾಡತ್ತಾರ ಇವತ್ ಮಾತ್ರ.
ಎಷ್ಟ್ ಹಣ ಬೀಳ್ತವೋ ಗೊತ್ತಿಲ್ಲ.
ಏ ನಡ್ರಿ, ಅವ್ನು ಇವತ್ತು ಎತ್ತದನ, ನೀವು ಬಾಳ್ ಮಾತಾಡಕ್ ಹೋಗ್ಬೇಡ್ರಿ. ನಡ್ರಿ, ಅವನು ಅವನ ಹಟ್ಟಿ ಎತ್ತದಂದ್ರೆ ಎತ್ತದನ ಇವತ್ತ ಅವನು ರಕ್ತ ಕುಡ್ದೇ ಬಿಡ್ತಾನೆ ಇವತ್ತು. ನಡ್ರಿ.
ಅಯ್ಯಪ್ಪ, ಅನ್ನ ಗಾಡಿ ತೆಗ್ದ ಅಂದ್ರ ಇವತ್ತೇನೋ ಲಪಡ ಐತೆ. ಇವತ್ತು ಹೆಣ ಎಟ್ ಬದ ಎಂಬಲ ಗಪ್ ನಾ ಮನಿ ಸೇರೋ ಚಲೋ.
ಏ, ಯಾರ್ ನೋಡವ ನಮ್ ಹುಡುಗನ್ ಹೊಡೆದವ? ಏ ತಗೋರೋದು.
ಏನ್ ಗೆರೆ ಹೊಡ್ಸತಿಲ್ಲ?
ಈ ಗೆರೆ ದಾಟಿ ನೀನು ಬರ್ಬಾರ್ದು, ನಾನು ಬರಂಗಿಲ್ಲ. ಮಾತ ಮಾತ್ನ್ಯಾಗ ಅಷ್ಟೇ ಇರ್ಬೇಕ. ಏ, ನಮ್ ಹುಡುಗನ್ ಹೊಡೆದವ ಯಾವ?
ಕೇಳಿಸ್ವಾತ, ಮುಂದ್ ಬಂದ್ ಹೇಳ ಸ್ವಲ್ಪ.
ಈ ರೌಡಿ ರಂಗ ಹೇಳೋದನ್ನ ಮಾಡೋದು, ಮಾಡೋದನ್ನ ಹೇಳತಾನ. ಈ ಗೆರೆ ದಾಟಿ ನೀನು ಬರಂಗಿಲ್ಲ, ನಾನು ಬರಂಗಿಲ್ಲ. ಮಾತ ಮಾತ್ನ್ಯಾಗ ಅಷ್ಟೇ ಇರ್ಬೇಕ. ನಮ್ಮ ಹುಡುಗನ್ ಹೊಡೆದವ ಯಾವ?
ಏನ್ ಕೇಳಿಸ್ವಾತ, ಮುಂದ್ ಬಂದ್ ಹೇಳ.
ಒಂದ್ ಮಾತ್ ಕೊಟ್ಟನ್ನ ಆ ಮಾತ್ ಮೀರಂಗಿಲ್ಲ. ನಮ್ಮ ಆಳ್ ಬಂದ್ ಹೇಳ್ತಾನು. ಏ ಹೋಗು, ಕೇಳ್ಬರೋಗು.
ಯಾರೋ ನಮ್ಮ ಹುಡುಗನ್ ಹೊಡೆದವ?
ಏ ದೊಡ್ಡವದೇನ್ ಸುಮ್ಮದಾನೆ, ಹಿಮ್ಮತ್ ಕೊಟ್ಟು ಮಾತಾಡ.
ಏ ರಾಯ, ನೀ ಗಂಡಸ ಆಗಿದ್ರ ನಮ್ಮ ಆಳಿನ ಮುಟ್ಟಿ ತೋರ್ಸ್ ನೋಡು. ಏ ಮುಟ್ಟೋಲೆ ಮುಟ್ಟೋ.
ಇವ್ ದೊಡ್ಡವದೇನ ಸುಮ್ಮದೇನೆ, ಇವ್ ನಾ ನೋಡ್ಕೊಲ್ಲ, ನಮ್ ಹುಡುಗರ್ ನೋಡ್ಕೋತಾರ. ಕಲ್ಲ ಮಲ್ಲ ತಗೋರ್ಲೆ ಅವನ್ನ.
ಬಿಡ್ರು ಬಿಡ್ರು ಬಿಡ್ರು.
ಏನಪ್ಪ ಅದು? ಅಯ್ಯೋ,
ಒಪ್ಕೋತಾನ, ನೀ ಗಂಡಸ್ ಅಂತೇಳಿ ಒಪ್ಕೋತಾನು. ಈಗ ಹೋಗ್ತಾನು, ಇನ್ನೇನ್ ಬರ್ತಾನ. ಅಯ್ಯೋ ಅವ್ರಿ ಹುಡುಗಿರ್ಲಿ ಅವ್ರ. ನಾನು ಇನ್ನೂ ತನ ಯಾವ ಮುಟ್ಟೆ ಇಲ್ಲ.
ಹೋದ್ ತಿಂಗಳಾರ ಬಡ್ದನಲ್ಲೊಲೆ ನಿನ್ನ.
ಅದು ಹೋದ್ ತಿಂಗಳ, ಇದು ಈ ತಿಂಗಳ. ಈಗ ಹೋಗ್ತಾನು, ಮತ್ತ
ಮತ್ತ
ಮತ್ ಬರಂಗಿಲ್ಲ ಅಂತ ಹೇಳಾಕ ಬನ್ನಿ.
ಕೊಡ್ಲ ಅದ್ನ.
ಏನು ಅದ?
ಬಗ್ನಿ ಗೂಟ.